ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟವು ಶಿವಶರಣರ ತತ್ವಾದರ್ಶಗಳನ್ನು ಜನಮಾನದಲ್ಲಿ ಬಿತ್ತಿ ಅಳಿಯುತ್ತಿರುವ ಆದರ್ಶಗಳ ಪುನರುಜ್ಜೀವನಕ್ಕೆ ಪ್ರಯತ್ನಿಸುವ ಉದ್ದೇಶದಿಂದ ಬಸವ ಸಂಸ್ಕೃತಿ ಅಭಿಯಾನವನ್ನ ನಡೆಸ್ತಾ ಇದೆ. ಈ ಅಭಿಯಾನವು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ನಡೆಯಲಿದ್ದು, ಬಸವಣ್ಣನವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಆರಂಭಗೊಂಡು ಬೆಂಗಳೂರಿನಲ್ಲಿ ಸಮಾರೋಪಗೊಳ್ಳಲಿದೆ. ಈ ಬಸವ ಸಂಸ್ಕೃತಿ ಅಭಿಯಾನವು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ಸಂಚರಿಸಲಿದ್ದು, ಶಿವಮೊಗ್ಗ ಜಿಲ್ಲೆಗೆ ಸೆಪ್ಟೆಂಬರ್ ಹದಿನೇಳರಂದು ಆಗಮಿಸಲಿದೆ. ಈ ಸಂದರ್ಭದಲ್ಲಿ ನಾಡಿನ ಹಲವು ಪ್ರಮುಖ ಮಠಾಧಿ ಮಠಗಳ ಜಗದ್ಗುರುಗಳು, ಮಹಾಸ್ವಾಮಿಗಳು, ಪ್ರಜ್ಞಾವಂತ ಚಿಂತಕರು, ಅನುಭವಿಗಳು, ಕಲಾವಿದರು ಆಗಮಿಸಲಿದ್ದಾರೆ. ಜಿಲ್ಲೆಯ ಸಮಸ್ತ ಶರಣ ಬಂಧುಗಳು ಇದಕ್ಕೆ ಭಾಗವಹಿಸಬೇಕಾಗಿ ಕೋರಿಕೊಂಡರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳು, ಶ್ರೀ ಮುರುಘರಾಜೇಂದ್ರ ಮಹಾಸಂಸ್ಥಾನ ಮಠ ಆನಂದಪುರ ಹಾಗೂ ಯಡಿಯೂರು ತೋಂಟದಾರ್ಯ ಮಠದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಶ್ರೀ ಡಾಕ್ಟರ್ ತೋಂ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನದ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು, ತರಬ ತರಳಬಾಳು ಶಾಖಾ ಮಠದ ಡಾಕ್ ಶ್ರೀ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು.
ಬಸವಾದಿ ಪ್ರಮುಖರನ್ನು ಸ್ಮರಿಸಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯರುಗಳಿಗೆ ಶರಣೆಂದು ಬಸವ ಸಂಸ್ಕೃತಿ ಅಭಿಯಾನ ಈ ಶಿವಮೊಗ್ಗ ಸಂಸ್ಥೆಯ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳೇ, ನಿಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇದೊಂದು ಅತ್ಯಂತ ಪ್ರಸ್ತುತವಾದಂತಹ ಧಾರ್ಮಿಕ ಹಿನ್ನೆಲೆಯ ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಡಲಿಕ್ಕೆ ಮಾಡ್ತಾ ಇರುವಂತಹ ಒಂದು ವಿನೂತನ ಕಾರ್ಯಕ್ರಮ. ಈಗಾಗಲೇ ಒಂದು ವರ್ಷದ ಆಗ್ತಾ ಬಂತು. ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂಥೇಳಿ ಘೋಷಣೆಯನ್ನು ಮಾಡ್ತು. ಇದು ನಿಜಕ್ಕೂ ಕೂಡ ಅಭಿನಂದನೀಯ.
ಇವತ್ತು ಬರೀ ಘೋಷಣೆಯಿಂದ ನಾವು ನಿರೀಕ್ಷಿಸಿದಂಥ ಪರಿಣಾಮವನ್ನು ಸಮಾಜದಲ್ಲಿ ಕಾಣಲಿಕ್ಕಾಗೋದಿಲ್ಲ. ಅದಕ್ಕೆ ಪೂರಕವಾಗುವಂತಹ ರಚನಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾದ್ದು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂಥೇಳಿ ಒಂದು ಸಂಸ್ಥೆ ಇದೆ. ಅದು ರಾಜ್ಯ ಮಟ್ಟದ ಸಂಸ್ಥೆ. ಈಗೊಂದು ಎರಡು ತಿಂಗಳ ಹಿಂದೆ ಧಾರವಾಡದಲ್ಲಿ ಆ ಎಲ್ಲ ಒಕ್ಕೂಟದ ಮಠಾಧೀಶರು ಕೂಡ ಸುಮಾರು ಒಂದು ಮುನ್ನೂರು ಜನ ಮಠಾಧೀಶರು ಅಲ್ಲಿ ಪಾಲ್ಗೊಂಡಿದ್ದರು. ಆಗ ಈ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಬಸವಣ್ಣನವರ ಬಸವ ಸಂಸ್ಕೃತಿಯನ್ನು ಎಲ್ಲರ ಮನ ಮನೆಗಳಿಗೆ ಮನಗಳಿಗೆ ತಲುಪಿಸಬೇಕಾದ್ದು ಇವತ್ತು ಕಾಲದ ಕರೆ. ಒಂದು ಮಾತಿದೆ ನೋಡಿ, ನೋವಿದ್ದ ಹಲ್ಲಿನ ಕಡೆಗೆ ನಾಲಿಗೆ ಮತ್ತೆ ಮತ್ತೆ ಹೊರಳುತ್ತದೆ ಅಂತ. ಯಾರಿಗಾರ ಹಲ್ಲು ನೋವು ಇದ್ದರಿಗೆ ಗೊತ್ತಾಗ್ತದೆ, ನಾಲಿಗೆ ಅತ್ಲಾಗೆ ಹೋಗ್ತಿರ್ತತಿ, ಬೇಡ ಅಂದ್ರೂ ಗೊತ್ತಿಲ್ದಂಗೆ ಆ ಕಡೆ ಹೋಗ್ತಿರ್ತದಲ್ಲ. ಹಾಗೆ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನಿದಾವಲ್ಲ, ಆ ಸಮಸ್ಯೆಗಳು ತುತ್ತೆಂದು ಎದುರಿಗೆ ಬಂದಾಗ ನಮಗೆ ತಕ್ಷಣ ಇರ್ತಕ್ಕಂಥ ಪರಿಹಾರ ಅಂತಂದರೆ ಅದು ಬಸವಣ್ಣನವರ ವಿಚಾರಧಾರೆ. ಆ ವಿಚಾರಧಾರೆಯ ಅಸ್ತ್ರವನ್ನು ಇಟ್ಕೊಂಡ್ರೆ ಬಹುಶಃ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ಪರಿಹಾರವನ್ನು ಕಂಡುಕೊಳ್ಬಹುದು. ಹಾಗಾಗಿ ಇತ್ತೀಚಿನ ದಿನಮಾನಗಳಲ್ಲಿ ನೀವೆಲ್ಲರೂ ಎಲ್ಲರೂ ಗಮನಿಸಿದ ಹಾಗೇನೆ ಸಮಾಜ ಹಲವಾರು ಅನಿರೀಕ್ಷಿತವಾದಂಥ ಸಂದರ್ಭಗಳನ್ನು, ಆಘಾತಗಳನ್ನು, ಸಮಸ್ಯೆಗಳನ್ನು ಎದುರಿಸಬೇಕಾದಂಥ ಕಾಲದಲ್ಲಿ ನಾವಿದ್ದೇವೆ. ವಿಶೇಷವಾಗಿ ಸಮಾಜದ ಯುವಜನಾಂಗ ಇವತ್ತು ಬಹಳಷ್ಟು ಸಮಸ್ಯೆಗಳಿಗೆ ಒಳಗಾಗಿದ್ದಾರೆ. ಆಧುನಿಕ ಯುವ ಪೀಳಿಗೆ ಬಹಳ ಮುಂದುವರೆದಂಥ ಒಂದು ಬೌದ್ಧಿಕತೆಯನ್ನು ಪಡ್ಕೊಂಡಿರುವಂಥ ಜನ ಜನ ಇದ್ದಾರೆ ಈಗ ಯುವಕರು. ಹಾಗಾಗಿನೇ ಏನೇನೆಲ್ಲ ತಂತ್ರಜ್ಞಾನ ಹುಟ್ಕೊಂಡಿದೆ ಇತ್ತೀಚೆಗೆ, ಎ ಐ ಅಂತೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಲೂ ಕೂಡ ಬರ್ತಾ ಇದೆ. ಇಂಥವೆಲ್ಲ ತಂತ್ರಜ್ಞಾನದ ಮುಂದುವರಿಕೆಯ ಹಿನ್ನೆಲೆಯಲ್ಲಿ ಮಾನವೀಯತೆಯನ್ನು ಕಳ್ಕೊಳ್ತಾ ಇದ್ದೀವಿ, ಸಂಸ್ಕೃತಿಯನ್ನು ಕಳ್ಕೊಳ್ತಾ ಇದ್ದೀವಿ, ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದೀವಿ. ಹಾಗಾಗಿ ಭವಿಷ್ಯದ ದಿನಮಾನಗಳು ಬಹುಶಃ ಆಶಾದಾಯಕವಾಗಿ ಕಾಣ್ತಾ ಇಲ್ಲ.
ಆ ಉದ್ದೇಶವನ್ನಿಟ್ಕೊಂಡು ನಾವು ಇದಕ್ಕೊಂದೇನಾದರೂ ಪರಿಹಾರವನ್ನು ಈಗಲೇ ಕಂಡುಕೊಳ್ಳದೆ ಹೋದರೆ ನಾಳೆ ದುರಂತವನ್ನು ನಾವು ಎದುರು ನೋಡ್ತಾ ಇರೋ ಆಗ್ತದೆ, ಅನುಭವಿಸ್ಬೇಕಾಗ್ತದೆ. ಆ ಒಂದು ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಏನು ಮಾಡಬೇಕು ಇದಕ್ಕೆ ಅಂತ ಎಲ್ಲ ಮಠಾಧಿಪತಿಗಳ ಸಲಹೆಗಳನ್ನು ಪಡ್ಕೊಂಡು ಒಂದು ಬಸವ ಸಂಸ್ಕೃತಿಯ ಅಭಿಯಾನವನ್ನು ಮಾಡೋಣ. ಈ ಬಸವ ಸಂಸ್ಕೃತಿಯ ಅಭಿಯಾನವನ್ನು ರಾಜ್ಯಾದ್ಯಂತ ಮಾಡಬೇಕು. ಅದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು. ಇದರ ಆಶಯ ಏನೇನಿದೆ ಅಂತಂದರೆ, ಸಾರ್ವಜನಿಕರಲ್ಲಿ ಆಧ್ಯಾತ್ಮದ ಅರಿವನ್ನು ಮೂಡಿಸುವುದು ಇದರ ಆಶಯ. ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡುವುದು ಈ ಬಸವ ಸಂಸ್ಕೃತಿ ಅಭಿಯಾನದ ಆಶಯ ಇಲ್ಲಿ ಎರಡನೇದ್ದು. ಅಂಧಶ್ರದ್ಧೆ ಅಳಿಸಿ ಸುಜ್ಞಾನವನ್ನು ಬೆಳೆಸುವುದು, ಇದು ಕೂಡ ಒಂದು ಆಶಯಗಳಲ್ಲಿ ಒಂದಾಗಿದೆ. ಸಮಸಮಾಜ ನಿರ್ಮಾಣ, ಸಮಸಮಾಜದ ನಿರ್ಮಾಣ ಮಾಡುವುದು, ಸದೃಢ ಸಮಾಜವನ್ನು ಕಟ್ಟುವುದು, ಮಹಿಳೆಯರ ಘನತೆ ಕಾಪಾಡುವುದು, ವ್ಯಕ್ತಿತ್ವ ವಿಕಸನ, ಈ ರೀತಿ ಕೆಲವೊಂದು ಆಶಯಗಳನ್ನು ಇವತ್ತು ಪ್ರಸ್ತುತ ದಿನಮಾನಗಳಲ್ಲಿ ಅತ್ಯಂತ ಮುಖ್ಯವಾಗಿ ಇರಬೇಕಾ ಇರಬಹುದಂಥ ಸಮಸ್ಯೆಗಳಿಗೆ ನಾವು ಏನಾದರೂ ಪರಿಹಾರವನ್ನು ಬಸವಾದಿ ಶರಣರ ಆಶಯಗಳ ಮೂಲಕ ಕಂಡುಕೊಳ್ಳಲಿಕ್ಕೆ ಸಾಧ್ಯವಿದೆ. ಆ ಹಿನ್ನೆಲೆಯಲ್ಲಿ ಇಂಥ ವಿಚಾರಗಳನ್ನು ಇವತ್ತು ಜನರಿಗೆ ತಲುಪಿಸಬೇಕಾದ್ದು ಇದು ಕಾಲದ ಕರೆ. ಈ ಕಾಲದ ಕರೆಗೆ ನಾವು ಸ್ಪಂದಿಸದೆ ಹೋದರೆ ಬಹುಶಃ ಕಾಲಕ್ಕೆ ನಾವು ಹೊರಕಾಗ್ತೀವಿ, ಹೊರದಾಗ್ತೀವಿ. ಆದ್ದರಿಂದ ನಾವು ಈ ಕಾಲದ ಜೊತೆ ಜೊತೆಯಲ್ಲಿ ಹೋಗಬೇಕು ಅಂತಂದರೆ ಅದಕ್ಕೆ ಇಂಥ ಒಂದು ಪರಿಹಾರಗಳನ್ನು ನಾವು ಕಂಡುಕೊಳ್ಬೇಕಾದ್ದು ಬಹಳ ಮುಖ್ಯವಾಗ್ತಾ ಇದೆ. ಅದರಲ್ಲಿಯೂ ಇವತ್ತು ಮಠಾಧಿಪತಿಗಳ, ಮಠಗಳ ಕರ್ತವ್ಯಗಳ ಬಗ್ಗೆನೂ ಕೂಡ ನಾವು ಇಷ್ಟು ಆತ್ಮಾವಲೋಕನ ಮಾಡಿಕೊಳ್ಬೇಕಾದಂಥ ಕಾಲದಲ್ಲಿಯೂ ಕೂಡ ನಾವಿದ್ದೇವೆ. ಈ ಹಿನ್ನೆಲೆಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಆಯೋಜನೆಯನ್ನು ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದ ಒಂದು ಪ್ರವಾಸ ಈಗ ಮೊನ್ನೆ ಬಸವಣ್ಣನವರ ಹುಟ್ಟಿದ ಜನ್ಮಸ್ಥಳವಾದ ಬಸವನ ಬಾಗೇವಾಡಿನಲ್ಲಿ ಸೆಪ್ಟೆಂಬರ್ ಒಂದನೇ ತಾರೀಕು ಆರಂಭವಾಗಿದೆ. ಅಲ್ಲಿಯ ಜನರ ಭಾಗವಹಿಸುವಿಕೆಯನ್ನು ನೋಡಿದರೆ ಮಹಿಳೆಯರು ಮತ್ತು ಮಹನೀಯರು ಅಸಂಖ್ಯಾತ ಜನ ಭಾಗವಹಿಸ್ತಾ ಇದ್ದಾರೆ ಎಲ್ಲೆಡೆನೂ ಕೂಡ. ಬಹುಶಃ ಜನರಲ್ಲಿ ಈ ಹಸಿವು ಎಷ್ಟಿದೆ ಅನ್ನೋದನ್ನು ನಮಗೆ ಆ ಅಭಿಯಾನದ ಎಲ್ಲ ಕಾರ್ಯಕ್ರಮಗಳನ್ನು ಅವಲೋಕನ ಮಾಡಿದರೆ ಅನ್ನಿಸ್ತಾ ಇದೆ. ಬಹುಶಃ ಜನರಿಗೆ ಇಂಥ ವಿಚಾರಗಳು ಬೇಕಾಗಿದೆ.
ಅದನ್ನು ತಲುಪಿಸ್ಬೇಕಾದಂಥಲ್ಲಿ ಎಲ್ಲೋ ನಾವು ಸೋತಿದ್ದೇವೇನೋ ಅಥವಾ ಹಿನ್ನಡೆ ಆಗಿದೆಯೇನೋ, ಅದನ್ನು ಈಗ ಹೆಚ್ಚು ನಾವು ವ್ಯಾಪಕವಾಗಿ ಅದನ್ನು ತರಬೇಕಾದ್ದು ಅಗತ್ಯ ಇದೆ ಅಂತ ಅನ್ನಿಸ್ತಾ ಇದೆ. ಮತ್ತು ಈ ಅಭಿಯಾನಕ್ಕೆ ಸಾರ್ವಜನಿಕರಿಂದ ಸಿಗ್ತಕ್ಕಂಥ ಸ್ವಾಗತ ಏನಿದೆ, ಭಾಗವಹಿಸುವಿಕೆ ಏನಿದೆ, ಇದು ಅತ್ಯಂತ ಅಪರೂಪ ಮತ್ತು ಆದರ್ಶ, ನನಗೂ ಅಭಿಮಾನ ಪಡುವಂತಾಗಿದೆ. ಈ ಕಾರ್ಯಕ್ರಮದ ಸಾರ್ಥಕತೆಯ ಬಗ್ಗೆ ನಮಗೆಲ್ಲರಿಗೂ ಕೂಡ ತೃಪ್ತಿ ಇದೆ ಎನ್ನುವಂತಹದ್ದು. ಇನ್ನು ಈ ಅಭಿಯಾನ ರಥ ಬಹಳ ಚೆನ್ನಾಗಿದೆ. ಒಂದು ರಥ ಇದೆ ಅಲ್ಲಿ. ನಮ್ಮ ರಿಪಬ್ಲಿಕ್ ಡೇನಲ್ಲಿ ಏನು ರಥವನ್ನು ಅಲ್ಲಿ ಮಾಡ್ತಾರೋ ಪೆರೇಡ್ನಲ್ಲಿ, ಆ ಥರದಲ್ಲಿ ಒಂದು ಒಳ್ಳೆ ರಥ ಇದೆ, ಟ್ಯಾಬ್ಲೋ ಇದೆ. ಅದರಲ್ಲಿ ಎಲ್ಲ ಶರಣರ ಚಿತ್ರ ಆಶಯಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಟ್ಯಾಬ್ಲೋದ ರಥ ಇದೆ, ಅದು ಜೊತೆಯಲ್ಲಿ ಬರ್ತಾ ಇದೆ. ಮತ್ತು ಮಠಾಧೀಶರು ಕೂಡ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಮತ್ತು ಅವರೆಲ್ಲರನ್ನೂ ಕೂಡ ಎಲ್ಲೆಡೆ ಸ್ವಾಗತಿಸ್ತಾ ಇದ್ದೇವೆ. ಕೇವಲ ಕಾರ್ಯಕ್ರಮ ಮಾಡುವುದೇ ಇದರ ಉದ್ದೇಶ ಅಲ್ಲ, ಅದರ ಜೊತೆಯಲ್ಲಿ ಇವತ್ತಿನ ಯುವಜನಾಂಗ ಅಥವಾ ವಿದ್ಯಾರ್ಥಿಗಳೊಡನೆ ಸಂವಾದ ಮಾಡ್ತಕ್ಕಂಥದ್ದು ಕೂಡ ಈ ಕಾರ್ಯಕ್ರಮದ ಒಂದು ಪ್ರಮುಖವಾದಂಥ ಘಟ್ಟ ಇದೆ. ಹಾಗಾಗಿ ಎಲ್ಲ ಕಡೆನೂ ಕೂಡ ಹನ್ನೊಂದು ಗಂಟೆಯಿಂದ ಒಂದು ಗಂಟೆಯವರೆಗೆ ಅಲ್ಲಿ ಎಲ್ಲಿ ಯುವಕರು ಹೆಚ್ಚು ಸೇರ್ತಾ ಇದ್ದಾರೋ, ವಿದ್ಯಾರ್ಥಿಗಳು ಅಥವಾ ಸಂಘ ಸಂಸ್ಥೆಗಳಲ್ಲಿ ಈ ಒಂದು ಕಾರ್ಯಕ್ರಮ ಸಂವಾದದ ರೂಪದಲ್ಲಿ ನಡೀತಾ ಇದೆ. ಇವತ್ತಿನ ಮಕ್ಕಳು ನೀವೆಲ್ಲ ಗಮನಿಸಿರ್ಬೋದು, ಕೇಳ್ತಕ್ಕಂಥ ಪ್ರಶ್ನೆಗಳನ್ನ ಒಂದೊಂದು ಸಲ ಎಂಥ ಪ್ರಶ್ನೆಗಳನ್ನ ಕೇಳ್ತಾರೆ ಇವತ್ತಿನ ಮಕ್ಕಳಲ್ಲಿ ಬಂದಿದೆಯಲ್ಲ, ಇದು ಕೂಡ ಒಂದು ಒಳ್ಳೆ ಬೆಳವಣಿಗೆ ಅಂತ ಅನ್ನಿಸ್ತಾ ಇದೆ. ಮಕ್ಕಳಿಗೆ ಇರ್ತಕ್ಕಂಥ ಕೆಲವು ಬಂದಿರತಕ್ಕಂಥ ಅನುಮಾನಗಳು, ಸಮಾಜದಲ್ಲಿರ್ತಕ್ಕಂಥ ಕೆಲವು ಸಮಸ್ಯೆಗಳ ಬಗ್ಗೆ ಅವ್ರು ಗಮನಿಸ್ತಾ ಇರೋದು, ಆ ಸೂಕ್ಷ್ಮ ಮನಸ್ಸಿಗೂ ಕೂಡ ಇವತ್ತು ಇಂಥ ವಿಷಯಗಳೆಲ್ಲ ಪ್ರಸ್ತಾಪ ಆಗ್ತಾ ಇರೋದನ್ನು ನೋಡಿದರೆ ನಿಜಕ್ಕೂ ಕೂಡ ನಮಗೆ ಇದರ ಅಗತ್ಯತೆ ಎಷ್ಟು ಅಂತ ಅನ್ನೋದ್ರ ಬಗ್ಗೆ ಊಹೆ ಮಾಡ್ಬೋದು. ಇನ್ನು ಅಷ್ಟೇ ಅಲ್ಲ, ನಾವು ಕೂಡ ಈ ಒಂದು ಹಿನ್ನೆಲೆಯಲ್ಲಿ ಚಿಂತನೆ ಮಾಡಬೇಕು, ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವಂಥ ಕಲ್ಪನೆಯನ್ನು ಕೂಡ ಇವತ್ತಿನ ಯುವಜನಾಂಗ ಮಾಡಿಕೊಡ್ತಾ ಇರೋದು ಕೂಡ ಒಂದು ಒಳ್ಳೆ ಬೆಳವಣಿಗೆ. ಹಾಗಾಗಿ ಹನ್ನೊಂದು ಗಂಟೆಗೆ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ, ಪುರ್ಲೆನಲ್ಲಿ ಸ್ವಾಗತ ಮಾಡ್ತಾರೆ. ಆ ನಂತರ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ವಿದ್ಯಾಸಂಸ್ಥೆಯಲ್ಲಿ ಇದು ಏನು ಸಂವಾದದ ಕಾರ್ಯಕ್ರಮ ನಡೀತಾ ಇದೆ. ಆ ನಂತರ ನಾಲ್ಕು ಗಂಟೆಗೆ ಸರಿಯಾಗಿ ಎಲ್ಲ ರಥದೊಡನೆ ಎಲ್ಲ ಕಲಾ ತಂಡಗಳು ಮತ್ತು ಎಲ್ಲ ಸಾರ್ವಜನಿಕರು ಭಾಗವಹಿಸುವ ಮೂಲಕ, ಸ್ವಾಮಿಗಳವರು ಎಲ್ಲರೂ ಭಾಗವಹಿಸುವ ಮೂಲಕ ಪಾದಯಾತ್ರೆ ಶುರುವಾಗ್ತದೆ. ಅದು ಕುವೆಂಪು ರಂಗಮಂದಿರದಲ್ಲಿ ಬಂದು ಸಮಾರೋಪ ಸಂಪನ್ನಗೊಳ್ತಾ ಇದೆ. ಅಲ್ಲಿ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ. ಕಾರ್ಯಕ್ರಮದಲ್ಲಿಯೂ ಕೂಡ ಪ್ರಚಲಿತ ವಿದ್ಯಮಾನಗಳನ್ನು ಕುರಿತೇ ಚರ್ಚಿಸಬೇಕು ಅಂತ ಒಂದು ಸಂದರ್ಭ ಅಲ್ಲಿ ಉಪನ್ಯಾಸಗಳು ಕೂಡ ಇದ್ದಾವೆ. ಎಲ್ಲ ಧರ್ಮದ ಮಠಾಧೀಶರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರೆಲ್ಲರ ವಿಚಾರಧಾರೆಯನ್ನು ಕೂಡ ಪ್ರಸ್ತುತ ಸಮಾಜಕ್ಕೆ ತಲುಪಿಸುವಲಿಕ್ಕೆ ಇರುವಂಥ ಒಂದು ಅಪರೂಪದ ಕಾರ್ಯಕ್ರಮ ಇದು ಅನ್ನುವಂಥದ್ದನ್ನು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಇದರ ಉಪಯುಕ್ತತೆಯನ್ನು ಪಡ್ಕೋಬೇಕು ಅನ್ನುವಂಥದ್ದು. ಈ ಕಾರ್ಯಕ್ರಮದ ಒಂದು ರೂಪುರೇಷೆಗೆ ಶಿವಮೊಗ್ಗದಲ್ಲಿ ಸ್ಪಂದಿಸಿರುವಂಥ ಒಂದು ಸಭೆಗಳನ್ನು, ಈಗ ನಡೆದ ಒಂದು ಸಭೆಗಳನ್ನು ಗಮನಿಸಿದಾಗ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲ ಸಾರ್ವಜನಿಕರು ಬಹಳ ಸಂಖ್ಯೆಯಲ್ಲಿ ಸೇರಿ ಈ ಪೂರ್ವಭಾವಿ ಸಭೆಗಳಲ್ಲಿ ಇದಕ್ಕೆ ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು, ರೂಪುರೇಷೆಯನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ಸನ್ಮಾನ್ಯ ರುದ್ರೇಗೌಡರು ಅಧ್ಯಕ್ಷತೆಯಲ್ಲಿ ಈ ಸಮಿತಿ ರಚನೆಯಾಗಿದೆ. ಅವರ ನೇತೃತ್ವದಲ್ಲಿ, ಷಡಕ್ಷರಿಯವರ ಕಾರ್ಯದರ್ಶಿತ್ವದಲ್ಲಿ ಮತ್ತು ರುದ್ರೇಶ್ ಅವರು ಕೋಶಾಧ್ಯಕ್ಷರಾಗಿದ್ದಾರೆ ಮತ್ತು ಉಳಿದಂತೆ ಇನ್ನೂ ಹಲವಾರು ಜನ ಪದಾಧಿಕಾರಿಗಳು, ಬೇರೆ ಬೇರೆ ಸಮಿತಿಗಳು ರಚನೆಯಾಗಿದೆ. ಅವರೆಲ್ಲರೂ ಕೂಡ ಈಗಾಗಲೇ ಸನ್ನದ್ಧರಾಗಿ ಈ ಕಾರ್ಯಕ್ರಮದ ಯಶಸ್ಸಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಇದನ್ನು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ರೂಪಿಸಬೇಕು ಅನ್ನುವಂಥ ಒಂದು ಆದರ್ಶದ ಹಿನ್ನೆಲೆಯಲ್ಲಿ ಶ್ರಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಠಾಧೀಶರು ಕೂಡ ಅದಕ್ಕೆ ಸಂಪೂರ್ಣವಾಗಿ ತೊಡಗಿಕೊಂಡಿದ್ದಾರೆ. ಹೀಗೆ ಈ ಎಲ್ಲ ಕಾರ್ಯಕ್ರಮದ ಯಶಸ್ಸು ಯಾವಾಗ ಅದು ಸಾರ್ಥಕವಾಗ್ತದೆ ಅಂದರೆ, ಹೆಚ್ಚು ಸಂಖ್ಯೆಯಲ್ಲಿ ಜನ ಪಾಲ್ಗೊಂಡು ಅದರ ವಿಚಾರಧಾರೆಯನ್ನು ಅರ್ಥೈಸಿಕೊಂಡು ಆ ಅನುಷ್ಠಾನಕ್ಕೆ ತಂದರೆ ಬಹುಶಃ ಆಗ ಈ ಅಭಿಯಾನದ ಸಾರ್ಥಕತೆ ಆಗ್ತದೆ ಎನ್ನುವಂಥ ಮಾತನ್ನು ತಿಳಿಸಿ, ಈ ಒಂದು ಒಕ್ಕೂಟದ ಅಧ್ಯಕ್ಷರು ಯಾರಪ್ಪ ಅಂದರೆ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು ಅಂಥೇಳಿ ಹಿರೇಮಠ ಸಂಸ್ಥಾನ ಬಾಲ್ಕಿ, ಬೀದರ್ನ ಬಾಲ್ಕಿ ಹಿರೇಮಠ ಅಂದರೆ ಗಡಿನಾಡಿನಲ್ಲಿರ್ತಕ್ಕಂಥ ಭಾಳ ಒಂದು ಪ್ರಮುಖವಾದಂಥ ಮಠ. ಅಲ್ಲಿ ಕನ್ನಡವನ್ನು ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ಕಾರಣವಾಗಿರ್ತಕ್ಕಂಥ ಮಠ ಬಾಲ್ಕಿ ಅಂತೇಳಿ ಬೀದರ್ ಜಿಲ್ಲೆಯಲ್ಲಿದೆ. ಆ ಸ್ವಾಮಿಗಳವರು ಈ ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ. ಮತ್ತು ಈ ಒಕ್ಕೂಟದ ಜೊತೆಯಲ್ಲಿ ಭಾಳ ಪ್ರಮುಖವಾಗಿ ಪಾತ್ರವನ್ನು ವಹಿಸಿರ್ತಕ್ಕಂಥವರು ಗದಗಿನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರು, ತೋಂಟದಾರ್ಯ ಮಠ ಇವರು, ಮತ್ತು ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿ.